ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಅಕ್ರಮ ವಲಸಿಗರನ್ನ ಓಡಿಸೋಕೆ ಕೇಂದ್ರ ಸರ್ಕಾರ ಮತ್ತೊಂದು ಬ್ರಹ್ಮಾಸ್ತ್ರವನ್ನು ಬಿಡ್ತಾ ಇದೆ. ದೇಶದ ಒಳಗಿರೋ ದೇಶದ್ರೋಹಿಗಳ ಸಹಾಯದಿಂದ ದೇಶದ ಒಳಗೆ ಬರ್ತಾ ಇದ್ದ ಹಾಗೆ ಬಹಳಷ್ಟು ನಕಲಿ ಕಾರ್ಡುಗಳನ್ನು ಮಾಡಿಕೊಂಡು ನಮ್ಮನ್ನ ಹೇಳೋರು ಕೇಳೋರು ಯಾರೂ ಇಲ್ಲ, ಅಪ್ಪಿ ತಪ್ಪಿ ಕೇಳಿದ್ರು ಈ ದೇಶದಲ್ಲಿ ಏನೂ ಆಗಲ್ಲ ಅಂದುಕೊಂಡಿದ್ದವರಿಗೆ ಈಗ ಬುಡಕ್ಕೆ ಬೆಂಕಿಯನ್ನ ಇಡ್ತಾ ಇದೆ. ಆಧಾರ್ ಕಾರ್ಡ್ಗೆ ಹೊಸ ನಿಯಮಗಳನ್ನು ತಗೊಂಡು ಬಂದು ಇನ್ನು ಮುಂದೆ ಜನನ ಪ್ರಮಾಣ ಪತ್ರ ಪರಿಶೀಲನೆಯಲ್ಲಿ ಅಕ್ರಮ ವಲಸಿಗರು ಸಿಕ್ಕಿ ಬೀಳೋ ಪರಿಸ್ಥಿತಿಗೆ ಬಂದಿದ್ದಾಗಿದೆ. ಬಂಗಾಳದಲ್ಲಿ ಅತಿ ಹೆಚ್ಚು ಅಕ್ರಮ ವಲಸಿಗರಿಗೆ ಸ್ಥಳೀಯ ಜನರ ಬೆಂಬಲ ಇದೆ ಅನ್ನೋ ಹಾಗೆ ಕಾಣಿಸ್ತಾ ಇತ್ತು. ಆದ್ರೆ ಸ್ಥಳೀಯ ಜನರಿಗೂ ದೊಡ್ಡ ಮಟ್ಟದ ಮೋಸವನ್ನೇ ಅಕ್ರಮ ವಲಸಿಗರು ಮಾಡ್ತಾ ಇದ್ರು ಅನ್ನೋ ಪ್ರಕರಣಗಳು ಈಗ ಹೊರಗೆ ಬರ್ತಾ ಇವೆ. ಮತ್ತೊಂದು ಕಡೆ ಎಸ್ ಐ ಆರ್ ವಿರುದ್ಧ mamata banerjee ಯ ತೃಣವೂ ಇಲ್ಲದ ಮೂಲವೂ ಇಲ್ಲದ ಕಾಂಗ್ರೆಸ್ ಅಂದ್ರೆ tmc ತಿರುಗಿ ಬಿದ್ದಿದೆ. ಇನ್ನೊಂದು ಕಡೆ ಅಸ್ಸಾಂ ಮುಖ್ಯಮಂತ್ರಿ himanta biswa sarma ರಾಜ್ಯದಲ್ಲಿ ಹೊಸ ಕಾನೂನನ್ನು ಜಾರಿ ಮಾಡಿರೋದು ದುಷ್ಕರ್ಮಿಗಳ ಗುಂಡಿಗೆಯನ್ನು ನಡುಗಿಸ್ತಾ ಇದೆ. ಹಾಗಾದ್ರೆ ಆಧಾರ್ ಕಾರ್ಡ್ನ ಹೊಸ ನಿಯಮಗಳೇನು? ಪಶ್ಚಿಮ ಬಂಗಾಳದಲ್ಲಿ ಎಸ್ ಐ ಆರ್ ವಿರುದ್ಧ ಮಮತಾ ಮಾಡ್ತಾ ಇರೋದೇನೋ? himanta biswa sarma ಹೊಸ ಕಾನೂನು ಯಾವುದು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಭಾರತದ ಸಂವಿಧಾನ, ಭಾರತದ ಹಕ್ಕು, ಭಾರತದ ಸೌಲಭ್ಯಗಳು ಕೇವಲ ಭಾರತೀಯರಿಗೆ ಮಾತ್ರ ಸಿಗಬೇಕು ಅಂತ ಕೇಂದ್ರ ಸರ್ಕಾರ ಅಂದರೆ ಮೋದಿ ಸರ್ಕಾರ ಹೇಳ್ತಾನೆ ಇದೆ. ಅದಕ್ಕಾಗಿ ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕೋ ಅವುಗಳನ್ನು ತೆಗೆದುಕೊಳ್ತಾನೆ ಇದೆ. ಈಗಾಗಲೇ ಅಕ್ರಮ ಕರ್ಮದ ಕ್ರಿಮಿಗಳನ್ನು ಹಿಡಿದು ಹೊರಕ್ಕೆ ಹಾಕೋಕೆ ಬಹಳಷ್ಟು ಮಾರ್ಗಗಳನ್ನು ಅನುಸರಿಸ್ತಾ ಒಂದಷ್ಟು ಕಾನೂನುಗಳಲ್ಲಿ ತಿದ್ದುಪಡಿಯನ್ನು ತಂದು ಹೊಸ ಹೊಸ ಕ್ರಮಗಳನ್ನು ಘೋಷಣೆ ಮಾಡ್ತಾನೆ ಇದೆ. ಇದು ಕೆಲವರಿಗೆ ಅಯ್ಯೋ ಮೋದಿಗೆ ಮಾಡೋಕೆ ಕೆಲಸ ಇಲ್ಲ ರೀ, ಅವರ ಬಗ್ಗೆ ತಲೆಯನ್ನು ಕೆಡಿಸಿಕೊಳ್ಳೋದು ಯಾಕೆ ಬೇಕು ಅಂತ ಅನ್ನಿಸಿರಬಹುದು. ಅದಕ್ಕೆ ಕಾರಣ ಅಂದರೆ ಅಕ್ರಮ ವಲಸಿಗರ ಸಂಖ್ಯೆ ಕೋಟಿ ಲೆಕ್ಕದಲ್ಲಿದೆ ಅನ್ನೋದು. ಇತ್ತೀಚಿನ ವರದಿಯೊಂದು ಅದನ್ನು ಭಾರತದಲ್ಲಿ ಸುಮಾರು ಹತ್ತು ಪರ್ಸೆಂಟ್ ಅಕ್ರಮ ವಲಸಿಗರು ಇದ್ದಾರೆ ಅನ್ನೋದನ್ನು ತೆರೆದಿಟ್ಟಿದೆ. ಭಾರತದ ಜನಸಂಖ್ಯೆ ನೂರ ನಲವತ್ತು ಕೋಟಿ, ಅದರ ಹತ್ತು ಪರ್ಸೆಂಟ್ ಅಂದರೆ ಸುಮಾರು ಹದಿನಾಲ್ಕು ಕೋಟಿಯಷ್ಟು ಅಕ್ರಮ ವಲಸಿಗರೇ ಭಾರತದ ಒಳಗೆ ಇದ್ದಾರೆ ಅಂದ ಹಾಗಾಯಿತು. ಇದೇ ಕಾರಣಕ್ಕೆ ಒಬ್ಬ ಅಕ್ರಮ ಕ್ರಿಮಿಯನ್ನು ಬಿಡಲ್ಲ, ಒದ್ದು ಹೊರಗೆ ಹಾಕ್ತೀವಿ ಅಂತ ಗೃಹ ಸಚಿವ amit shah ಹೇಳ್ತಾನೆ ಇರ್ತಾರೆ. ದೇಶದ ಒಳಗೆ ಅಡಗಿ ಕುಳಿತವರನ್ನ ಎಳೆದುಕೊಂಡು ಬರೋಕೆ ಅದೆಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶ್ರಮವನ್ನು ಹಾಕಲೇಬೇಕು. ಇದರಲ್ಲಿ ಈಗ ಆಧಾರ್ ನಿಯಮ ಅಕ್ರಮ ವಲಸಿಗರಿಗೆ ಆಘಾತವನ್ನು ಕೊಡ್ತಾ ಇದೆ. ಇಲ್ಲಿಯವರೆಗೂ ಅಕ್ರಮ ವಲಸಿಗರನ್ನು ಒದ್ದು ಹೊರಕ್ಕೆ ಹಾಕೋಕೆ ಇದ್ದ ಬಹಳಷ್ಟು ಕ್ರಮಗಳಲ್ಲಿ ಎಸ್ ಐ ಆರ್ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡ್ತಾ ಇರೋದು ನಮಗೆಲ್ಲ ಗೊತ್ತೇ ಇದೆ. ಈಗಾಗಲೇ ದೇಶದ ಒಳಗೆ ಇರೋರು ಹಾಗೆಯೇ ಮುಂದೆ ಇದೇ ರೀತಿ ಅಕ್ರಮವಾಗಿ ಬಂದು ನೆಲೆಸೋರನ್ನ ಗಮನದಲ್ಲಿಟ್ಕೊಂಡು ಜನನ ಪ್ರಮಾಣ ಪತ್ರವನ್ನು ಮಾಡಿಸೋಕೆ ಆಧಾರ್ ಅಧಿಕೃತ ದಾಖಲೆ ಅಲ್ಲ ಅನ್ನೋದನ್ನ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಈ ನಿಯಮವನ್ನು ಈಗಾಗಲೇ ಉತ್ತರ ಪ್ರದೇಶ ಸರ್ಕಾರ ಜಾರಿಗೂ ತಂದಿದೆ. ಈಗ ಅದೇ ನಿಯಮವನ್ನ ಮಹಾರಾಷ್ಟ್ರ ಸರ್ಕಾರ ಕೂಡ ಜಾರಿಗೆ ತರ್ತಾ ಇದೆ. ಇದರ ಮೂಲಕ ಆಗಸ್ಟ್ ಇಪ್ಪತ್ತ್ ಮೂರರ ನಂತರ ಯಾರಿಗೆಲ್ಲ ಆಧಾರ್ ಕಾರ್ಡ್ ಅನ್ನೋದನ್ನೇ ಆಧಾರವಾಗಿ ಇಟ್ಕೊಂಡು ಜನನ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೋ ಅವೆಲ್ಲವೂ ರದ್ದಾಗತ್ವೆ. ಪರಿಶೀಲನೆಯ ಸಮಯದಲ್ಲಿ ಇಂತಹ ಕಳ್ಳಾಟಗಳು ಪತ್ತೆಯಾದರೆ ಮುಲಾಜಿಲ್ಲದೆ ಕ್ರಮವನ್ನು ತೆಗೆದುಕೊಳ್ಳಲಾಗತ್ತೆ. ಇಷ್ಟು ದಿನ ಒಂದಷ್ಟು ಕಾರ್ಡುಗಳು ಇದ್ರೆ ಸಾಕು ಅಂದುಕೊಳ್ತಾ ಇದ್ರು. ಆದರೆ ಯಾವಾಗ ಕಾನೂನು ಬಲವಾಗ್ತಾ ಹೋಯ್ತೋ, ಆಧಾರ್ ವೋಟರ್ I D ಸಾಕಾಗಲ್ಲ, ಜನನ ಪ್ರಮಾಣ ಬೇಕಾಗತ್ತೆ ಅನ್ನೋದು ಗೊತ್ತಾಯ್ತು. ಆಗ ಭಾರತದ ಒಳಗೆ ಇರೋ ದೇಶದ್ರೋಹಿಗಳು ಅದನ್ನು ನಕಲಿ ಮಾಡೋ ಕೆಲಸಗಳನ್ನು ಮಾಡ್ತಾ ಇದ್ರು. ಅದಕ್ಕೆ ಎಲ್ಲೆಲ್ಲೋ ಹಿಡಿದ್ರೆ ಆಗಲ್ಲ ಅಂತ ಎಲ್ಲಿ ಹಿಡಿಬೇಕೋ ಅದೆಲ್ಲಿ ಹೊಡಿಬೇಕೋ ಅಲ್ಲಿ ಹೊಡೆಯೋ ಕೆಲಸವನ್ನು ಮಾಡ್ತಾ ಇದೆ ಈ ಕೇಂದ್ರ ಸರ್ಕಾರ. ಸದ್ಯದ ವಾತಾವರಣವನ್ನು ನೋಡ್ತಾ ಇದ್ರೆ bjp ಮತ್ತು ಎನ್ ಡಿ ಎ ಆಡಳಿತ ಇರೋ ಎಲ್ಲ ರಾಜ್ಯಗಳಲ್ಲೂ ಇದೇ ನಿಯಮವನ್ನು ಜಾರಿಗೆ ತಂದು ಆಯಾ ರಾಜ್ಯಗಳನ್ನು ಅಕ್ರಮ ಮುಕ್ತ ಮಾಡಿಕೊಳ್ಳೋಕೆ ಮುಂದಾಗಿರೋದು ಕಾಣಿಸ್ತಾ ಇದೆ. ಈ ಹಂತವನ್ನು ತಲುಪಿದ ಮೇಲೆ ಇನ್ನೂ ಒಂದು ಹಂತವನ್ನು ತಲುಪೋದು ಕಷ್ಟದ ಕೆಲಸ ಅಲ್ಲ. ಅದೇ ಈ ಅಕ್ರಮ ವಲಸಿಗರಿಗೆ ನಕಲಿ ದಾಖಲೆಗಳು ಮತ್ತು ಕಾರ್ಡುಗಳನ್ನು ಮಾಡಿಕೊಡ್ತಾ ಇದ್ದ ಜಾಲವನ್ನು ಭೇದಿಸೋದು. ನಮ್ಮ ದೇಶದ ಒಳಗೆ ಒಂದಂತೂ ಸತ್ಯ, ಯಾವುದೇ ದೊಡ್ಡ ರಾಜಕೀಯ ಬೆಂಬಲ ಇಲ್ಲದೆ ಇದ್ರೆ ಈ ನಕಲಿ ಏಜೆಂಟುಗಳು ಇರಲ್ಲ ಅನ್ನೋದು. ಹಾಗಾಗಿ ಹಂತ ಹಂತವಾಗಿ ಅಂಥವರ ಎಡೆಮುರಿಯನ್ನ ಕಟ್ಟಬೇಕಾಗತ್ತೆ. ಯಾವುದೇ ಮುಲಾಜಿಲ್ಲದೆ ಅಂತಹ ದೇಶದ್ರೋಹಿಗಳಿಗೆ ಕಠಿಣ ಶಿಕ್ಷೆಯನ್ನ ಘೋಷಣೆ ಮಾಡಿದ್ದೇ ಆದರೆ ಮತ್ತೆ ಅಂತಹ ಕೆಲಸವನ್ನ ಮಾಡೋಕೆ ಭಯಪಡ್ತಾರೆ ಅನ್ನೋದು ನಿಜ. ಭಾರತೀಯರ ಅಭಿಪ್ರಾಯ ಕೂಡ ಇದೆ. ಆದರೂ ಇಲ್ಲಿ ಅರ್ಥವೇ ಆಗದ ಒಂದು ಚಿಕ್ಕ ವಿಷಯ ಅಂದ್ರೆ, ಅಕ್ರಮ ವಲಸಿಗರನ್ನ ಅದೆಷ್ಟು ಬೇಗ ಒದ್ದು ಹೊರಗೆ ಹಾಕ್ತೀವೋ ಅಷ್ಟು ಬೇಗ ಬಡತನ ಕಡಿಮೆ ಆಗತ್ತೆ ಅನ್ನೋದು. ಯಾಕಂದ್ರೆ ಮೂರು ಜನರಿಗೆ ಸಿಗಬೇಕಾಗಿರೋ ಸವಲತ್ತುಗಳು ಆರು ಜನ ಅಕ್ರಮ ವಲಸಿಗರು ಸೇರಿ ಒಂಬತ್ತು ಜನರಿಗೆ ಹಂಚಿಕೆ ಆದ್ರೆ ಆ ಒಂಬತ್ತು ಜನ ನಮ್ಮ ದೇಶದ ಒಳಗೆ ಬಡವರ ಹಾಗೆಯೇ ಇರ್ತಾರೆ, ಹಾಗೆ ಕಾಣಿಸುತ್ತೆ, ಅದನ್ನೇ ತೋರಿಸಲಾಗತ್ತೆ. ಇದು ಹೀಗೆ ಮುಂದುವರಿತಾನೆ ಇದ್ರೆ ಭಾರತದಲ್ಲಿ ಬಡತನ ಯಾವಾಗ ಎಲ್ಲಿ ನಿರ್ಮೂಲನೆ ಆಗತ್ತೆ? ಎಪ್ಪತ್ತೈದು ವರ್ಷಗಳಿಗೆ ಕೆಲವರ ಪ್ರಣಾಳಿಕೆಗಳಲ್ಲಿ ಬಡತನ ನಿರ್ಮೂಲನೆಯೇ ನಮ್ಮ ಗುರಿ ಅನ್ನೋದು ಅಚ್ಚಳಿಯದಂತೆ ಉಳಿದಿತ್ತು. ಈಗಲೂ ಅದೇ ಉಳಿದುಕೊಂಡಿದೆ. ಅಕ್ರಮಗಳನ್ನ ಹೊರಗೆ ಹಾಕದೆ ಸಾಕೋಕೆ ನಿಂತ್ರೆ ಎಪ್ಪತ್ತು ವರ್ಷ ಅಲ್ಲ, ಇನ್ನು ಏಳು ನೂರ ವರ್ಷಗಳೇ ಕಳೆದ್ರೂ ಭಾರತದ ಪರಿಸ್ಥಿತಿ ಹಾಗೆಯೇ ಇರುತ್ತೆ ಅನ್ನೋದು ವಾಸ್ತವ. ಹಾಗಂತ ಆಗಲೇ ಹೇಳಿದ ನಿಯಮ ಕೇವಲ bjp ಮತ್ತು ಎನ್ ಡಿ ಎ ಇರೋ ರಾಜ್ಯಗಳಲ್ಲಿ ಮಾತ್ರ ಜಾರಿಯಾಗ್ತಾ ಇದೆ. ದೇಶವನ್ನು ಗಮನದಲ್ಲಿಟ್ಕೊಂಡು ಎಲ್ಲ ರಾಜ್ಯಗಳಲ್ಲೂ ತುರ್ತಾಗಿ ಜಾರಿಯಾಗಬೇಕು. ಆದರೆ ಅದು ಸಾಧ್ಯ ಆಗತ್ತಾ ಅಂದರೆ ಅದಕ್ಕೆ ನಾವು ಉತ್ತರವನ್ನು ಹುಡುಕೋದೇ ಬೇಡ. ಆ ಉತ್ತರ ಪ್ರತಿ ಭಾರತೀಯರಿಗೂ ಗೊತ್ತೇ ಇದೆ. ನಮ್ಮ ರಾಜ್ಯದಲ್ಲಿ ಈಗಲೂ ಆಧಾರ್ ಕಾರ್ಡ್ ಹಿಡ್ಕೊಂಡೆ ಎಲ್ಲವನ್ನ ಮಾಡಿಕೊಡಲಾಗ್ತಾ ಇದೆ. ಹಿಂಗಿದ್ದಾಗ ಯಾವೆಲ್ಲ ರಾಜ್ಯದಲ್ಲಿ ಏನಾಗುತ್ತೆ ಅನ್ನೋದನ್ನ ಬಾಯಿ ಬಿಟ್ಟು ಹೇಗೆ ಹೇಳೋದು? ಇನ್ನು ಇಡೀ ಭಾರತದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಅತಿ ಹೆಚ್ಚು ಅಕ್ರಮ ವಲಸಿಗರಿದ್ದಾರೆ ಅನ್ನೋದು ಗೊತ್ತಿರೋದೇ. ಈಗ ಅವರೆಲ್ಲ ಎದ್ನೋ ಬಿದ್ನೋ ಅಂತ ಓಡ್ತಾ ಇರೋದನ್ನ ನಾವೆಲ್ಲರೂ ನೋಡ್ತಾನೆ ಇದ್ದೀವಿ. ಸರಿ, ಅಲ್ಲಿ ಅವರೆಲ್ಲ ಅಷ್ಟೊಂದು ಗಟ್ಟಿಯಾಗಿ ನೆಲೆ ನಿಲ್ಲೋಕೆ ಮಮತಾ ಸರ್ಕಾರ ಕಾರಣ ಅನ್ನೋದು ಎಲ್ಲರ ಆರೋಪ, ಅದು ಸತ್ಯ ಕೂಡ. ಹಾಗಂತ ಮಮತಾ ಒಬ್ಬರೇ ಕಾರಣ ಅಂದ್ರೆ ಖಂಡಿತ ಅಲ್ಲ. ಅಲ್ಲಿನ ಸ್ಥಳೀಯ ಸಮುದಾಯದ ಬೆಂಬಲ ಇದೆ. ಆ ಸಮುದಾಯದ ಬೆಂಬಲ ಇಲ್ಲದೆ ಇದ್ದಿದ್ರೆ ಅಷ್ಟೊಂದು ಧೈರ್ಯವಾಗಿ ಇರೋದಕ್ಕೆ ಯಾವುದೇ ಒಂದು ರಾಜ್ಯದಲ್ಲಿ ಸಾಧ್ಯ ಇರುತ್ತಾ?
ಸಾಧ್ಯನೇ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತು. ಆದರೆ ಅದೇ ಸಮುದಾಯಕ್ಕೂ ಈ ಅಕ್ರಮ ವಲಸಿಗರು ವಂಚನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದು ಈಗ ಬೆಳಕಿಗೆ ಬರ್ತಾ ಇದೆ. ಬಂಗಾಳದ ಬಸೀರ್ಹತ್ ನಿವಾಸಿ ಜಿಯಾದ್ ಅಲಿ ದಫಾದಾರ್ ಅನ್ನೋ ವ್ಯಕ್ತಿ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಗಂಭೀರವಾದ ಆರೋಪವನ್ನು ಮಾಡ್ತಾ ಇದ್ದಾರೆ. ಮೆಹಬೂರ್ ಅನ್ನೋ ಬಾಂಗ್ಲಾ ಮೂಲದ ವ್ಯಕ್ತಿಯೊಬ್ಬ ತನ್ನ ಮಗ ಅನ್ನೋದನ್ನ ಹೇಳ್ಕೊಂಡು ವೋಟರ್ I D ಮಾಡಿಸ್ಕೊಂಡಿದ್ದಾನೆ. ಅವನಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋದನ್ನ ದಫಾದಾರ್ ದೂರನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಜಿಯಾದ್ ಅಲಿ ದಫಾದಾರ್ ಪತ್ನಿಯನ್ನ ಭೇಟಿಯಾಗಿದ್ದ ಮೆಹಬೂರ್ ಆಕೆಯಿಂದ ತಮ್ಮ ವೋಟರ್ I D ಹಾಗೆ ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗಿದ್ದ. ಅದನ್ನೇ ಬಳಕೆಯನ್ನ ಮಾಡಿಕೊಂಡು ಇವರ ಮಗ ಅಂತ ಹೇಳ್ಕೊಂಡು ಹೊಸ ವೋಟರ್ I D ಮಾಡಿಸ್ಕೊಂಡು ಅಡ್ಡಾಡ್ತಾ ಇದ್ದಾನೆ. ದಯವಿಟ್ಟು ಅವನನ್ನ ಎಳೆದುಕೊಂಡು ಹೋಗಿ ಬಾಂಗ್ಲಾದೇಶಕ್ಕೆ ತಳ್ಳಿ ಅಂತ ದಫಾದಾರ್ ಹೇಳಿಕೊಳ್ತಾ ಇದ್ದಾರೆ. ಈ ಪ್ರಕರಣ ಗಂಭೀರ ಸ್ವರೂಪವನ್ನು ಪಡೆದುಕೊಳ್ತಾ ಇರೋದಕ್ಕೆ ದೊಡ್ಡ ಕಾರಣವೇ ಇದೆ. ಅದೇನಂದ್ರೆ, ಈ ರೀತಿಯಾಗಿ ವಂಚನೆ ಆಗಿದೆ ಅಂತ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಈ ವ್ಯಕ್ತಿ ಸ್ಥಳೀಯ ಆಡಳಿತಕ್ಕೆ ದೂರನ್ನ ಕೊಟ್ಟಿದ್ದಾರೆ. ಆದರೆ ಯಾರೂ ಕೂಡ ಅದನ್ನು ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಈಗ ಎಸ್ I R ಪ್ರಕ್ರಿಯೆ ಬಹಳಷ್ಟು ಕಠಿಣವಾಗಿ ಕಟ್ಟುನಿಟ್ಟಾಗಿ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಮೊದಲು ಹೋಗಿ ದೂರನ್ನ ಕೊಟ್ಟಿದ್ದಾರೆ. ಯಾವಾಗ ಈ ವಿಚಾರ ಹೊರಕ್ಕೆ ಬಂತೋ ಆಗ ಬಂಗಾಳದ bjp ನಾಯಕರು ಅಕ್ರಮಕ್ಕೆ ಬೆಂಬಲ ಕೊಡ್ತಾ ಇರೋ ದೀದಿ ಭಾರತದ ಋಣದಲ್ಲಿ ಬಿದ್ದಿರೋ ತೃಣಮೂಲ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಯನ್ನ ಕಾರೋಕೆ ನಿಂತಿದ್ದಾರೆ. ಇಷ್ಟೆಲ್ಲ ಆದ ಮೇಲೆ ಮಮತಾ ಪಕ್ಷ ಸುಮ್ಮನೆ ಇದ್ರೆ ಆಗತ್ತಾ? ಹಾಗೇನಾದ್ರೂ ಸುಮ್ಮನೆ ಇದ್ರೆ ಅದನ್ನ ಮಮತಾ ಪಕ್ಷ ಅಂತ ಕರೆಯೋಕ್ಕಾಗತ್ತಾ? ಹಾಗಾಗಿ ಕಂಗಾಲಾಗಿರೋ ಮಮತಾ ಪಕ್ಷದ ಟಿ ಎಂ ಸಿ ನಾಯಕರು ಏನು ಮಾಡಬೇಕು ಅನ್ನೋದು ಗೊತ್ತಾಗದೆ ಏನೇನೋ ಮಾಡ್ತಾ ಇದ್ದಾರೆ. ಈ ಹಿಂದೆ ಬಿ ಎಲ್ ಒಗಳ ಸಾವಿಗೂ ಎಸ್ I R ಪ್ರಕ್ರಿಯೆಗೂ ಲಿಂಕ್ ಮಾಡೋಕೆ ಹೋಗಿದ್ರು. ಅದು ಸುಳ್ಳು ಆರೋಪ. ಅಲ್ಲಿ ಬಿ ಎಲ್ ಒಗಳಿಗೆ ಮಮತಾ ಸರ್ಕಾರದ ಗೂಂಡಾಗಳೇ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ ಅನ್ನೋದು ಸಾಕ್ಷಿ ಸಮೇತ ಸಿಕ್ಕಿತ್ತು. ಅದು ಹೊರಗೂ ಬಂದಿದ್ದಾಗಿತ್ತು. ಇಷ್ಟಕ್ಕಾದ್ರೂ ಸುಮ್ಮನೆ ಆಗ್ರಪ್ಪ ಅಂದ್ರೆ ಅದಕ್ಕೂ ಸುಮ್ಮನೆ ಇರದೆ ಮತ್ತದೇ ವಿಚಾರವನ್ನ ಇಟ್ಕೊಂಡು ಟಿ ಎಂ ಸಿ ನಾಯಕರು ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ವಿವಾದವನ್ನ ಮೈ ಮೇಲೆ ಎಳೆದುಕೊಳ್ಳೋ ಸಂಸದೆ ಮಹುವಾ ಮೈತ್ರಾ, ಸಂಸದ ಡೆರಿಕ್ ಒಬ್ರಿಯಾನ್ ಇಬ್ಬರು ಸೇರಿ ಟಿ ಎಂ ಸಿ ನಾಯಕರ ಜೊತೆ ಸೇರ್ಕೊಂಡು ನಲವತ್ತು ಬಿ ಎಲ್ ಒಗಳು ಸತ್ತು ಹೋಗಿದ್ದಾರೆ ಅನ್ನೋ ಹೊಸ ರಾಗವನ್ನ ತೆಗಿತಾ ಇದ್ದಾರೆ. ಸತ್ತಿದ್ರೆ ಅವರ ಡೆಡ್ ಬಾಡಿಯನ್ನು ಮಮತಾ ಮನೆಯಲ್ಲಿ ಇಟ್ಟಿದ್ದಾರಾ? ಇವರು ಹೇಳೋ ಪ್ರಕಾರ ಕೆಲಸದ ಒತ್ತಡವನ್ನ ತಾಳೋಕೆ ಆಗದೆ ಆತ್ಮಹತ್ಯೆಯನ್ನ ಮಾಡಿಕೊಳ್ತಾ ಇದ್ದಾರೆ ಅಂತ. ಅಲ್ಲ ರೀ, ಸಾಮಾನ್ಯವಾಗಿ ಕೆಲಸದಲ್ಲಿ ಒತ್ತಡ ಜಾಸ್ತಿ ಆದ್ರೆ ದೂರನ್ನ ಕೊಡ್ತಾರೆ. ಆಗಲೂ ಒತ್ತಡ ಜಾಸ್ತಿ ಆದ್ರೆ ಕೆಲಸವನ್ನೇ ಬಿಟ್ಟು ಬಿಡ್ತಾರೆ. ಆದ್ರೆ ಪ್ರಾಣವನ್ನ ಬಿಡೋ ಮೂರ್ಖತನವನ್ನ ಯಾರೂ ತೋರಿಸಲ್ಲ. ಆದ್ರಿಂದ ಇವರ ಡ್ರಾಮಾ ಅದೆಷ್ಟು ದಿನ ಅಂತ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ಮುಂದಿನ ಚುನಾವಣೆಯಲ್ಲಿ ಸೋತ್ರೆ ದೀದಿ ಜೊತೆಗೆ ರಸ್ತೆಯಲ್ಲಿ ಡ್ರಾಮಾ ಮಾಡಿ ದುಡ್ಡನ್ನ ಮಾಡೋದಕ್ಕೆ ಏನಾದರೂ ಡ್ರಾಮಾವನ್ನ ಈಗಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಪಾಪ ಮಾಡ್ಕೊಳ್ಳಿ ಬಿಡಿ, ನಾವ್ಯಾಕೆ ಬೇಡ ಅಂತ ಹೇಳಬೇಕು.
ಇನ್ನು ಕೆಲ ದಿನಗಳ ಹಿಂದೆ ಬಂಗಾಳದಲ್ಲಿ ಬಾಬ್ರಿ ಮಸೀದಿಯನ್ನ ಕಟ್ಟಿಸ್ತೀವಿ ಅಂತ ವಿವಾದವನ್ನು ಸೃಷ್ಟಿಸಿದ್ದ ಟಿ ಎಂ ಸಿಯ ಶಾಸಕ ಹುಮಾಯೂನ್ ಕಬೀರ್ ಮತ್ತೆ ಅದೇ ವಿಚಾರವನ್ನ ಮಾತಾಡ್ತಾ ಈಗ ನೋಡಿದ್ರೆ ನಾವು ಮೂವತ್ತೇಳು ಪರ್ಸೆಂಟ್ ಇದ್ದೀವಿ, ಬಾಬ್ರಿ ಮಸೀದಿಯನ್ನ ಕಟ್ಟಿದ ಮೇಲೆ ನಲವತ್ತು ಪರ್ಸೆಂಟ್ ಆಗ್ತೀವಿ, ಯಾವುದೇ ಕಾರಣಕ್ಕೂ ಸುಮ್ಮನೆ ಆಗಲ್ಲ ಅಂತ ಹೇಳ್ತಾ ಇದ್ದಾನೆ. ಅಲ್ಲ ರೀ, ಬಾಬ್ರಿ ಮಸೀದಿ ಕಟ್ಟೋದೇ ತಿರುಕನ ಕನಸು. ಅಷ್ಟಕ್ಕೂ ಬಾಬರ್ ಏನಾದರೂ ಇವನ ವಂಶಸ್ಥ ಆಗಿದ್ನ ಅಂತ ಗೊತ್ತಾಗ್ತಾ ಇಲ್ಲ. ಈಗಲೂ ಇವನು ಹೇಳ್ತಾ ಇರೋದನ್ನ ನೋಡ್ತಾ ಇದ್ರೆ ಮಸೀದಿಗಳನ್ನ ಕಟ್ಟೋದೇ ಜನಸಂಖ್ಯೆಯನ್ನ ಜಾಸ್ತಿ ಮಾಡಿಕೊಳ್ಳೋಕೆ ಅಂದ ಹಾಗಾಯ್ತು. ಆದ್ರೂ ಮಸೀದಿಯನ್ನ ಕಟ್ಟಿದ್ರೆ ಅದೇಗೆ ಜನಸಂಖ್ಯೆ ಜಾಸ್ತಿ ಆಗತ್ತೆ ಅನ್ನೋ ಲಾಜಿಕ್ ಅರ್ಥ ಆಗ್ತಾ ಇಲ್ಲ. ಮಕ್ಕಳನ್ನ ಮಾಡ್ಕೋಬೇಕಾಗಿರೋದು ಇವರು, ಅದನ್ನ ಮಸೀದಿ ಇದ್ರೂ ಮಾಡ್ಕೋತಾರೆ, ಇಲ್ಲದೆ ಇದ್ರೂ ಮಾಡ್ಕೋತಾರೆ. ಅದನ್ನ ಬಿಟ್ಟು ಬಾಬ್ರಿ ಮಸೀದಿಯನ್ನ ಪಶ್ಚಿಮ ಬಂಗಾಳದಲ್ಲಿ ಕಟ್ಟಿದ ಮೇಲೆ ಇನ್ನೂ ಜನಸಂಖ್ಯೆ ಜಾಸ್ತಿ ಮಾಡಿಕೊಳ್ತೀವಿ ಅಂತಿದ್ದಾನೆ. ಇವನು ಹೇಳ್ತಾ ಇರೋದನ್ನ ಕೇಳಿದ್ರೆ ಅದೇನೋ ಮಸೀದಿಯನ್ನ ಮಕ್ಕಳು ಮಾಡೋ ಯಂತ್ರ ಅಂದ್ಕೊಂಡಿದ್ದಾನೋ ಏನೋ ಗೊತ್ತಾಗ್ತಾ ಇಲ್ಲಪ್ಪ. ಇವನೋ ಇವನ ಹೇಳಿಕೆನೋ ಯಾವನಿಗ್ರೇ ಅರ್ಥ ಆಗತ್ತೆ? ನಿಮ್ಗೇನಾದ್ರೂ ಅರ್ಥ ಆಗಿದ್ರೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿಪ್ಪ. ಇವನೇನೋ ಇಲ್ಲದನ್ನ ಬಾಯಿ ಬಡ್ಕೋತಾ ಇದ್ದಾನೆ. ಆದ್ರೆ ಇನ್ನೊಂದು ಕಡೆ assam C M Himanta Biswa Sarma ಮತ್ತೊಂದು ಖಡಕ್ ನಿರ್ಧಾರದ ಮೂಲಕವೇ ಘಾತಕರ ಎದೆಬಡಿತವನ್ನು ನಿಲ್ಲಿಸೋಕೆ ನಿಂತಿದ್ದಾರೆ. ಅಸ್ಸಾಂನಲ್ಲಿ ಬಹುಪತ್ನಿತ್ವಕ್ಕೆ ನಿಷೇಧವನ್ನು ಹೇರಲಾಗಿದೆ. ಒಂದು ವೇಳೆ ಯಾರಾದರೂ ನಿಯಮವನ್ನು ಉಲ್ಲಂಘನೆ ಮಾಡಿ ಎರಡನೇ ಮದುವೆ ಆಗಿದ್ದೇ ಆದ್ರೆ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ. ಎರಡನೇ ಆಪ್ಷನ್ ಬೇಕು ಅಂದ್ರೂ ಕೂಡ ಸಿಗೋದೇ ಇಲ್ಲ. ಇನ್ನು ಇಷ್ಟೇ ಆಗಿದ್ರೆ ಪರವಾಗಿಲ್ಲ, ಯಾರಾದ್ರೂ ಮೊದಲ ಹೆಂಡತಿ ವಿಚಾರವನ್ನ ಮುಚ್ಚಿಟ್ಟು ಎರಡನೇ ಮದುವೆಯನ್ನ ಆದ್ರೆ ಹತ್ತು ವರ್ಷ ಜೈಲಲ್ಲಿ ಕೊಳಿಬೇಕಾಗತ್ತೆ. ಈಗಾಗಲೇ ಅಸ್ಸಾಂ ಕ್ಯಾಬಿನೆಟ್ನಲ್ಲಿ ಈ ಬಿಲ್ ಪಾಸ್ ಆಗಿದೆ. ಇಲ್ಲಿ ಕಾನೂನಿನ ಮುಂದೆ ಯಾರು ದೊಡ್ಡವರಲ್ಲ, ಎಲ್ಲರೂ ಇದನ್ನ ಪಾಲನೆ ಮಾಡಬೇಕು ಅನ್ನೋದನ್ನ ಅಸ್ಸಾಂ ಸಿಎಂ ಖಡಕ್ಕಾಗಿ ಹೇಳಿದ್ದಾಗಿದೆ. ಹಾಗಂತ ಈ ನಿಯಮವನ್ನು ಸುಮ್ಮನೆ ಜಾರಿಗೆ ತಂದಿದ್ದಾರಾ ಅಂತ ನೋಡಿದ್ರೆ ಖಂಡಿತ ಇಲ್ಲ. ಅದಕ್ಕೆ ಕಾರಣ ಅಂದ್ರೆ ಅಸ್ಸಾಂನಲ್ಲಿ ಡೆಮೋಗ್ರಫಿ ಬದಲಾವಣೆ ಆಗ್ತಾ ಇರೋದು. ಅದನ್ನ ತಡೆಯೋಕೆ ಯಾವುದೆಲ್ಲ ಕ್ರಮವನ್ನು ತಗೋಬೇಕೋ ಎಲ್ಲವನ್ನ ತೆಗೆದುಕೊಳ್ತೀವಿ, ನೋ ಕಾಂಪ್ರಮೈಸ್ ಅಂತ ಬಿಸ್ವಾ ಗುಡುಕ್ತಾ ಇದ್ದಾರೆ. ಈಗಾಗಲೇ ಹಿಮಂತ್ ಬಿಸ್ವಾ ಶರ್ಮಾ ಮಾಡಿರೋ ಕೆಲಸಗಳಿಗೆ ಅಲ್ಲಿನ ಮುಸ್ಲಿಂ ಮಹಿಳೆಯರಿಂದಲೂ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ. ಇದೇ ವೇಗದಲ್ಲಿ ಹೋದ್ರೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಸ್ಸಾಂನಲ್ಲೂ ಹೀನಾಯ ಸೋಲು ಅನ್ನೋ ಗ್ಯಾರಂಟಿ ಆಗ್ತಾ ಇದೆ. ಈ ಗ್ಯಾರಂಟಿ ಸಿದ್ದರಾಮಯ್ಯ ಅವರ ಬಿಟ್ಟಿ ಭಾಗ್ಯದ ಗ್ಯಾರಂಟಿ ಅಲ್ಲ ರೀ, ಬದಲಾಗಿ ದೇಶವನ್ನ ಕಾಪಾಡೋ ಮುಸ್ಲಿಂ ಮಹಿಳೆಯರ ಜೀವನವನ್ನ ಸರಿ ಮಾಡೋ ಗ್ಯಾರಂಟಿ. ಮುಸಲ್ಮಾನರಿಗೆ ಇಂತಹ ಜೀವನ ಬೇಕೋ ಇಲ್ಲ ಅಂದ್ರೆ ಅದೇ ಓಲೈಕೆ ಮಾಡಿಕೊಂಡು ಒಂದಷ್ಟು ಬಿಟ್ಟಿ ಭಾಗ್ಯ ಕೊಟ್ಟು ನಾವು ನಿಮ್ಮವರು ನೀವು ನಮ್ಮವರು, ನಾವು ಮುಂದಿನ ಜನ್ಮದಲ್ಲಿ ಮುಸಲ್ಮಾನರಾಗಿ ಹುಟ್ಟೇ ಬಿಡ್ತೀವಿ ಅಂತ ಬೊಗಳೆ ಬಿಡೋದು ಬೇಕಾ? ಒಂದೇ ಒಂದು ಸಾಲು ಬಾಕಿ ಇದೆ, ಅದನ್ನು ಹೇಳಿಬಿಡ್ತೀನಿ. ಇಲ್ಲಿ ಯಾಕೆ ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ತೀನಿ ಅಂತ ಹೇಳೋದೇ ಬೊಗಳೆ ಅಂತ ಹೇಳ್ದೆ ಅಂದ್ರೆ, ಇಸ್ಲಾಂ ಪ್ರಕಾರ ಮನುಷ್ಯನಿಗೆ ಇರೋದು ಒಂದೇ ಜನ್ಮ. ಆದರೂ ಮುಂದಿನ ಜನ್ಮದಲ್ಲಿ ಹೇಗೆ ಹುಟ್ಟೋಕೆ ಸಾಧ್ಯ ಅಂತ ಗೊತ್ತಾಗ್ತಾ ಇಲ್ಲ. ಅದನ್ನು ಕೇಳಿಕೊಂಡು ಮುಲ್ಲಾಗಳು, ಮೌಲ್ವಿಗಳು, ಮುಸಲ್ಮಾನರ ಒಂದಷ್ಟು ಪುಂಡಗಳು ಚಪ್ಪಾಳೆ ತಟ್ಟೋಕೆ ನಿಂತಿರ್ತಾರೆ ಅಂದರೆ ಇವರ ಕುರಾನ್ ಅದು ಎಲ್ಲಿ ಓದಿದ್ದಾರೆ, ಅದೆಂಥ ಮೂಢರು ಅನ್ನಿಸುತ್ತೆ. ಇರ್ಲಿ ಬಿಡಿ, ಖುಷಿಯನ್ನು ಪಡಿಸೋಕೆ ಸುಳ್ಳನ್ನೇ ಹೇಳಬೇಕು ಅಂತ ಹೇಳಿಕೊಳ್ತಾರೆ, ನಾವೇನು ಮಾಡೋಕ್ಕಾಗತ್ತೆ. ಇದು ಗೆಳೆಯರೆ, ಆಧಾರ್ ಕಾರ್ಡ್ಗೆ ಇನ್ನು ಮುಂದೆ ಆಧಾರ ಇಲ್ಲದ ಹಾಗೆ ಮೋದಿ ಸರ್ಕಾರ ಮಾಡಿರೋದು, ಪಶ್ಚಿಮ ಬಂಗಾಳದಲ್ಲಿ ಅಕ್ರಮ ವಲಸಿಗರು ಸ್ಥಳೀಯ ಮುಸಲ್ಮಾನರಿಗೆ ಮೋಸವನ್ನು ಮಾಡ್ತಾ ಇರೋದು, ಎಸ್ ಐ ಆರ್ ವಿರುದ್ಧ ದೀದಿಯ ಪಕ್ಷ ಅರ್ಥವಿಲ್ಲದ ಹಾಗೆ ಗೋಳಾಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.